Good morning Raghav.
Good morning sir.
Raghav, ನಿಮ್ಮ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳಿ.
ಸರ್, ನಾನು ಈಗಷ್ಟೇ ಬಿ ಕಾಮ್ ಕಂಪ್ಲೀಟ್ ಮಾಡಿದ್ದೇನೆ ಹಾಗೂ ಸಿ ಎ ಫೈನಲ್ಗೆ ಓದುತ್ತಿದ್ದೇನೆ.
ನೀವು ಇಂಟರ್ವ್ಯೂನಲ್ಲಿ ಈ ರೀತಿ ಮಾತನಾಡಿದರೆ ನಿಮ್ಮ ಸೆಲೆಕ್ಷನ್ ಖಂಡಿತವಾಗಿಯೂ ಆಗುವುದಿಲ್ಲ. ಸ್ವಲ್ಪ ಸರಿಯಾಗಿ ಕುಳಿತುಕೊಳ್ಳಿ, ಆತ್ಮವಿಶ್ವಾಸದಿಂದ ಮಾತನಾಡಿ ಮತ್ತು ಕೆಲವು ಪ್ರಮುಖ ವಿಷಯಗಳ ಬಗ್ಗೆ ಗಮನವಹಿಸಿ. ಧ್ವನಿ.
ಸರ್, ನಾನು ಈಗಷ್ಟೇ ಬಿ ಕಾಮ್ ಕಂಪ್ಲೀಟ್ ಮಾಡಿದ್ದೇನೆ ಹಾಗೂ ಸಿ ಎ ಫೈನಲ್ಗೆ ಓದುತ್ತಿದ್ದೇನೆ.
ನೀವು ಹೀಗೆ ಮಾತನಾಡಿದರೆ ಇಂಟರ್ವ್ಯೂವರ್ಗೆ ನಿಮ್ಮ ಮೇಲೆ ನಿಮಗೆ ವಿಶ್ವಾಸವಿಲ್ಲ ಎಂದೆನಿಸುತ್ತದೆ.
ಸರ್, ನಾನು ಈಗಷ್ಟೇ ಬಿ ಕಾಮ್ ಕಂಪ್ಲೀಟ್ ಮಾಡಿದ್ದೇನೆ ಹಾಗೂ ಸಿ ಎ ಫೈನಲ್ಗೆ ಓದುತ್ತಿದ್ದೇನೆ.
ಖಂಡಿತವಾಗಿ ಸರಿ. ಸ್ವಲ್ಪ ಜೋರಾಗಿ ಮತ್ತು ಆತ್ಮವಿಶ್ವಾಸದಿಂದ ಮಾತನಾಡಿ. ಕಣ್ಣುಗಳು.
ಸರ್, ನಾನು ಈಗಷ್ಟೇ ಬಿ ಕಾಮ್ ಕಂಪ್ಲೀಟ್ ಮಾಡಿದ್ದೇನೆ ಹಾಗೂ ಸಿ ಎ ಫೈನಲ್ಗೆ ಓದುತ್ತಿದ್ದೇನೆ.
ಮಾತನಾಡುವ ಸಮಯದಲ್ಲಿ ಯಾವಾಗಲೂ ಮುಂದೆ ಇರುವ ವ್ಯಕ್ತಿಯ ಕಣ್ಣುಗಳನ್ನು ನೋಡಿ. ಎಡಕ್ಕೆ, ಬಲಕ್ಕೆ ಅಥವಾ ಕೆಳಗೆ ನೋಡಬೇಡಿ. Body language.
Sir, ನಾನು ಈಗಷ್ಟೇ ಬಿ ಕಾಮ್ ಕಂಪ್ಲೀಟ್ ಮಾಡಿದ್ದೇನೆ ಹಾಗೂ ಸಿ ಎ ಫೈನಲ್ಗೆ ಓದುತ್ತಿದ್ದೇನೆ.
ನೀವು ನೇರವಾಗಿ ಕುಳಿತುಕೊಳ್ಳಿ. ನಿಮ್ಮ ತಲೆ ಮತ್ತು ಬೆನ್ನನ್ನು ನೇರವಾಗಿ ಇರಿಸಿಕೊಳ್ಳಿ. ನೀವು ಕುಳಿತುಕೊಳ್ಳುವ ರೀತಿಯು ಇಂಟರ್ವ್ಯೂವರ್ಗೆ ನಿಮ್ಮ ಬಗ್ಗೆ ಒಳ್ಳೆಯ ಅಥವಾ ಕೆಟ್ಟ ಅಭಿಪ್ರಾಯ ಮೂಡಬಹುದು.
ಸರ್, ನಾನು ಈಗಷ್ಟೇ ಬಿ ಕಾಮ್ ಕಂಪ್ಲೀಟ್ ಮಾಡಿದ್ದೇನೆ ಹಾಗೂ ಸಿ ಎ ಫೈನಲ್ಗೆ ಓದುತ್ತಿದ್ದೇನೆ.
ಕೇಳಿಸಿಕೊಳ್ಳಿ.
ರಾಘವ್, ನೀವು ಫೈನಲ್ಗೆ ಓದುತ್ತಿದ್ದರೆ ಅಕೌಂಟೆಂಟ್.
ಸರ್, ನಾನು ಅಕೌಂಟೆಂಟ್ ಕೆಲಸ ಏಕೆ ಮಾಡುತ್ತಿದ್ದೇನೆ ಎಂದರೆ,
ನೀವು ಇಂಟರ್ವ್ಯೂವರ್ ಅವರ ಪ್ರಶ್ನೆಗಳನ್ನು ಸರಿಯಾಗಿ ಕೇಳಿಸಿಕೊಳ್ಳಿ. ಪ್ರಶ್ನೆಯನ್ನು ಮುಗಿಸುವ ಮೊದಲೇ ಉತ್ತರವನ್ನು ನೀಡಬೇಡಿ. ಇದನ್ನು ತಪ್ಪೆಂದು ಪರಿಗಣಿಸಲಾಗುತ್ತದೆ.
ರಾಘವ್, ನೀವು ಫೈನಲ್ಗೆ ಓದುತ್ತಿದ್ದರೆ ಅಕೌಂಟೆಂಟ್ ಕೆಲಸವನ್ನು ಮಾಡಲು ಏಕೆ ಬಯಸುತ್ತೀರಿ?
ಸರ್, ನಾನು ಓದುತ್ತಿರುವುದನ್ನು ಅಪ್ಲೈ ಮಾಡಲು ಬಯಸುತ್ತೇನೆ ಮತ್ತು ಒಬ್ಬ ಅಕೌಂಟೆಂಟ್ ಹೇಗೆ ಕಾರ್ಯನಿರ್ವಹಿಸುತ್ತಾನೆ ಎಂಬುದನ್ನು ಕಲಿಯಲು ಬಯಸುತ್ತೇನೆ.
ಸರಿಯಾಗಿ ಹೇಳಿದಿರಿ. ನೀವು ಪ್ರಶ್ನೆ ಮುಗಿಯುವವರೆಗೆ ಕಾಯಿರಿ, ನಂತರ ಉತ್ತರಿಸಿ. ನೀವು ಇಂಟರ್ವ್ಯೂ ನೀಡುವಾಗ ಈ ವಿಷಯಗಳನ್ನು ನೆನಪಿನಲ್ಲಿಡಿ. ನೀವು ಖಂಡಿತವಾಗಿಯೂ ಇಂಟರ್ವ್ಯೂವನ್ನು ಉತ್ತಮವಾಗಿ ಮಾಡುವಿರಿ.